ಅಭ್ಯಾಸ ಪುಸ್ತಕದಲ್ಲಿ ಶೀರ್ಷಿಕೆ 3 ಬೆಳೆ ಉತ್ಪಾದನೆ ನಿರ್ವಹಣೆ ಇದರ ಮ್ಯಾಪಿಂಗಲ್ಲಿರ್ತಕ್ಕಂಥ ಚಟುವಟಿಕೆಗಳ ಪ್ರಶ್ನೆ ಮತ್ತು ಉತ್ತರಗಳನ್ನು ನೋಡೋಣ. ಆಲ್ರೆಡಿ ನಾವು ಮರುಸಿಂಚನದಲ್ಲಿ ವಿಜ್ಞಾನ ಮತ್ತು ಸಮಾಜ ವಿಜ್ಞಾನದಲ್ಲಿ ಈ ಪ್ರಶ್ನೆಗಳಿಗೆ ಉತ್ತರಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀವಿ. ದಯಮಾಡಿ ಅವುಗಳನ್ನು ನೋಡಿ, ವಿಡಿಯೋಗಳನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಸೊ ಇದರಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಆಹಾರದ ವಿಧಗಳಲ್ಲಿ ಆಹಾರದ ವಿವಿಧ ವಿಧಗಳು, ಆಹಾರದ ವೈವಿಧ್ಯತೆಯಲ್ಲಿ ಸಸ್ಯಜನ್ಯ ಮತ್ತು ಪ್ರಾಣಿಜನ್ಯ ಆಹಾರಗಳು, ಆಹಾರ ಆರೋಗ್ಯದಲ್ಲಿ ಆಹಾರದಲ್ಲಿರುವ ಘಟಕಗಳ ಬಗ್ಗೆ ಇರತಕ್ಕಂಥ ಚಟುವಟಿಕೆಗಳು ಇದ್ದಾವೆ. ಸೊ ಒಟ್ಟಾರೆ ಇರ್ತಕ್ಕಂಥ ಕಲಿಕಾ ಫಲಗಳನ್ನು ನೋಡಿಕೊಡ್ರಿ. 4 ಕಲಿಕಾ ಫಲಗಳನ್ನು ಏನು ಮಾಡಿದ್ದಾರೆ ಈ ಪಾಠದಲ್ಲಿ ಅಳವಡಿಕೆಯನ್ನು ಮಾಡಿದ್ದಾರೆ. ಕಲಿಕಾ ಫಲ 1 ಆಹಾರದ ಮೂಲಗಳನ್ನು ಗುರುತಿಸುವುದು. ಚಟುವಟಿಕೆ 1ರಲ್ಲಿ ಕೊಟ್ಟಿದ್ದಾರೆ ಸಸ್ಯಮೂಲ ಮತ್ತು ಪ್ರಾಣಿ ಮೂಲ ಆಹಾರ ಪದಾರ್ಥಗಳನ್ನು ಪಟ್ಟಿ ಮಾಡಬೇಕಾಗಿದೆ. ಸೊ ಅವುಗಳ ಉತ್ತರಗಳನ್ನು ನಾವು ಆಲ್ರೆಡಿ ಇಲ್ಲಿ ಬರೆದಿದ್ದೀವಿ. ಜೋಳ, ರಾಗಿ, ಭತ್ತ, ಬೇಳೆಕಾಳುಗಳು, ಹಸಿ ಸೊಪ್ಪುಗಳು, ತರಕಾರಿಗಳು, ಸಜ್ಜೆ, ಕಡಲೆ, ಶೇಂಗಾ ಇವೆಲ್ಲ ಏನಪ್ಪ ಅಂತಂದರೆ ಸಸ್ಯಮೂಲ ಆಹಾರಕ್ಕೆ ಉದಾಹರಣೆಗಳು. ಇನ್ನು ಮಾಂಸ, ಹಾಲು, ಮೊಸರು, ಬೆಣ್ಣೆ, ಮಜ್ಜಿಗೆ, ಗಿಣ್ಣು, ಮೊಟ್ಟೆ ಇವೆಲ್ಲ ಪ್ರಾಣಿಜನ್ಯ ಆಹಾರ ಪದಾರ್ಥಗಳು ಆಗಿದ್ದಾವೆ. ನನ್ನ ಕಲಿಕೆಯ ಅವಲೋಕನದಲ್ಲಿ ಪ್ರಶ್ನೆ ಇದೆ, ಸಸ್ಯಮೂಲ ಎಂದರೇನು? ಸಸ್ಯಗಳಿಂದ ದೊರೆಯುವ ಆಹಾರ ಪದಾರ್ಥಗಳಿಗೆ ನಾವು ಸಸ್ಯಮೂಲಗಳು ಅಂತ ಕರಿತೀವಿ. ಇನ್ನು ಪ್ರಾಣಿ ಮೂಲ ಎಂದರೇನು ಅಂತ ಕೇಳಿದ್ದಾರೆ. ಸೊ ಪ್ರಾಣಿಗಳಿಂದ ಸಿಗುವ ಆಹಾರ ಪದಾರ್ಥಗಳಿಗೆ ನಾವು ಪ್ರಾಣಿ ಮೂಲ ಅಂತ ಕರಿತೀವಿ. ಇನ್ನು ಸಸ್ಯಮೂಲ ಆಹಾರದ ಭಾಗಗಳನ್ನ ಕೇಳಿದ್ದಾರೆ. ಎಲೆಗಳು, ಹಣ್ಣುಗಳು, ತರಕಾರಿ, ಬೀಜ, ಕಾಯಿ, ಹೂಗಳು. ಓಕೆ, ಇವೆಲ್ಲ ಏನಪ್ಪ ಅಂತಂದರೆ ಸಸ್ಯಮೂಲ ಆಹಾರದ ಭಾಗಗಳು. ಇನ್ನು ಪ್ರಾಣಿ ಮೂಲ ಆಹಾರದ ಭಾಗಗಳಲ್ಲಿ ಕೇಳಿದರೆ ಸೊ ಮುಖ್ಯವಾಗಿ ಹಾಲು, ಮೊಟ್ಟೆ, ಸೊ ಇವೆಲ್ಲ ಏನಪ್ಪ ಅಂತಂದರೆ ಮಾಂಸ ಪ್ರಾಣಿ ಮೂಲದ ಆಹಾರದ ಭಾಗಗಳು. ಕಲಿಕಾ ಫಲ 3.2ರಲ್ಲಿ ಆಹಾರಕ್ಕೆ ಅನುಸಾರವಾಗಿ ಜೀವಿಗಳನ್ನು ಸಸ್ಯಾಹಾರಿಗಳು, ಮಾಂಸಾಹಾರಿಗಳು ಮತ್ತು ಈ ಮಿಶ್ರಾಹಾರಿಗಳಂತ ವಿಂಗಡಿಸೋದು ಅಂತ ಕೇಳಿದ್ದಾರೆ. ಸಸ್ಯಾಹಾರಿಗಳಲ್ಲಿ ನೋಡ್ಬೋದು ಆಕಳು, ಎಮ್ಮೆ, ಕುರಿ, ಮೇಕೆ, ಎತ್ತು, ಕುದುರೆ. ಇನ್ನು ಮಾಂಸಾಹಾರಿಗಳಲ್ಲಿ ಕುರಿ, ಸಿಂಹ, ಕತ್ತೆ ಕಿರುಬ, ತೋಳ, ಚಿರತೆ, ಮೊಸಳೆ. ಮಿಶ್ರಾಹಾರಿಗಳಲ್ಲಿ ನರಿ, ಬೆಕ್ಕು, ನಾಯಿ, ಮನುಷ್ಯ, ಕರಡಿ, ಇಲಿ ಇವೆಲ್ಲ ಏನಪ್ಪ ಅಂತಂದರೆ ನಾವು ಮಿಶ್ರಾಹಾರಿಗಳಿಗೆ ಉದಾಹರಣೆಗಳನ್ನು ಕೊಡಬಹುದು. ನನ್ನ ಕಲಿಕೆಯ ಅವಲೋಕನದಲ್ಲಿ ಇದೆ ಸಸ್ಯಾಹಾರಿಗಳು ಎಂದರೇನು? ಉತ್ತರ, ಪ್ರಾಣಿಗಳನ್ನು ಮತ್ತು ಸಸ್ಯ ಉತ್ಪನ್ನಗಳನ್ನು ಮಾತ್ರ ತಿನ್ನುವ ಪ್ರಾಣಿಗಳಿಗೆ ನಾವು ಸಸ್ಯಾಹಾರಿಗಳು ಅಂತ ಕರಿತೀವಿ. ಬಟ್ ಮಾಂಸಾಹಾರಿಗಳು ಅಂತಂದರೆ ಪ್ರಾಣಿಗಳ ಮಾಂಸಗಳನ್ನು ಮಾತ್ರ ತಿಂತಕ್ಕಂಥ ಪ್ರಾಣಿಗಳಿಗೆ ನಾವೇನಂತೀವಪ್ಪ ಅಂದರೆ ಮಾಂಸಾಹಾರಿಗಳು ಅಂತ ಕರಿತೀವಿ. ಇನ್ನು ಮಿಶ್ರಾಹಾರಿಗಳ ಬಗ್ಗೆ ಕೇಳಿದರೆ ಸಸ್ಯ ಮತ್ತು ಪ್ರಾಣಿಗಳ ಮಾಂಸ ಆಮೇಲೆ ಈ ಸಸ್ಯ ಪದಾರ್ಥ ಇವೆರಡನ್ನೂ ಕೂಡ ತಿಂದು ಬದುಕ್ತಕ್ಕಂಥ ಪ್ರಾಣಿಗಳಿಗೆ ನಾವೇನಂತ ಕರಿತೀವಿ? ಮಿಶ್ರಾಹಾರಿಗಳು ಅಂತ ಕರಿತೀವಿ. ಇನ್ನು ಮುಂದೆ ಇರ್ತಕ್ಕಂಥದ್ದು ಕಲಿಕಾ ಫಲ 3, ಸಸ್ಯದ ವಿವಿಧ ಭಾಗಗಳನ್ನು ಆಹಾರವನ್ನಾಗಿ ಗುರುತಿಸುವುದು. ಸೊ ಸಸ್ಯದ ಭಾಗಗಳನ್ನು ಕೇಳಿದರೆ, ಅದರ ಮುಂದೆ ಸಸ್ಯಗಳನ್ನು ಕೇಳಿದರೆ, ಬೇರುಗಳಲ್ಲಿ ಮೂಲಂಗಿ, ಗಜ್ಜರೆ, ಆಲೂಗಡ್ಡಿ, ಕಾಂಡಗಳಲ್ಲಿ ಬಳಸೆ, ಕಳಲ್ಲಿ, ಬಾಳೆದಿಂಡು, ಕಾಯಿಗಳಲ್ಲಿ ತೆಂಗಿನಕಾಯಿ, ಮಾವಿನಕಾಯಿ, ತರಕಾರಿಗಳು, ಹಣ್ಣುಗಳಲ್ಲಿ ಮಾವಿನ ಹಣ್ಣು, ಕಿತ್ತಳೆ ಹಣ್ಣು, ದ್ರಾಕ್ಷಿ ಹಣ್ಣು, ಬಾಳೆಹಣ್ಣು, ಸೇಬು ಹಣ್ಣು, ಎಲೆಗಳಲ್ಲಿ ಕೊತ್ತಂಬರಿ, ಮೆಂತೆ, ಪಾಲಕ, ಸಬ್ಬಸಿಗೆ ಇತ್ಯಾದಿಗಳನ್ನು ಬರಿಬೋದು. ಇನ್ನು 3.4ರಲ್ಲಿ ಆಹಾರದಲ್ಲಿರ್ತಕ್ಕಂಥ ಪ್ರಮುಖ ಘಟಕಾಂಶಗಳ ಪ್ರಾಮುಖ್ಯತೆಗಳನ್ನು ತಿಳಿಬೇಕಾಗಿದೆ. ಸೊ ಆಲ್ರೆಡಿ ಇಲ್ಲಿ ನಾನು ಕೊಟ್ಟಿದ್ದೀನಿ. ಕಾರ್ಬೋಹೈಡ್ರೇಟ್ಗಳಲ್ಲಿ ಎಲ್ಲ ಆಹಾರ ಪದಾರ್ಥಗಳು, ಲಿಪಿಡ್ಸ್ಗಳಲ್ಲಿ ಎಣ್ಣೆ, ಬೇಳೆ, ಪ್ರೋಟೀನ್ಗಳಲ್ಲಿ ಬೇಳೆ, ಮೊಟ್ಟೆ, ಮೀನು, ಮಾಂಸ, ಜೀವಸತ್ವಗಳಲ್ಲಿ ತರಕಾರಿ, ಹಣ್ಣು, ಲವಣಗಳಲ್ಲಿ ನೀರು, ಉಪ್ಪು, ಆಮೇಲೆ ನೀರು, ದ್ರವ ಪದಾರ್ಥ, ನಾರು ಪದಾರ್ಥಗಳಲ್ಲಿ ನುಗ್ಗೆಕಾಯಿ, ಬಾಳೆದಿಂಡು, ಬಲಿತ ತರಕಾರಿಗಳು ಅಂತ ಬರಿಬೋದು. ಇನ್ನು ದೇಹದ ರಕ್ಷಣೆಗೆ ಒದಗಿಸ್ತಕ್ಕಂಥ ಆಹಾರ ಪದಾರ್ಥಗಳಲ್ಲಿ ಪ್ರೋಟೀನ್, ವಿಟಮಿನ್, ಲವಣಗಳು, ಕಾರ್ಬೋಹೈಡ್ರೇಟ್ಗಳು, ನಾರು ಪದಾರ್ಥಗಳು ಅಂತ ಬರ್ತದೆ. ಇನ್ನು ಬೆಳವಣಿಗೆಗೆ ಸಹಾಯ ಮಾಡ್ತಕ್ಕಂಥವುಗಳಲ್ಲಿ ಬಾಳೆಹಣ್ಣು, ಹಾಲು, ಬೇಳೆ, ಹಸಿ ತರಕಾರಿಗಳು, ಮೊಟ್ಟೆ, ಸೋಯಾಬೀನ್, ದ್ವಿದಳ ಧಾನ್ಯಗಳಂತ ನಾವೇನು ಮಾಡ್ಬೋದಪ್ಪ ಅಂತಂದರೆ ಬರಿಬೋದು. ಇನ್ನು ಶಕ್ತಿಯನ್ನು ಕೊಡ್ತಕ್ಕಂಥದ್ರಲ್ಲಿ ಬಾಳೆಹಣ್ಣು, ಹೂಕೋಸು, ಶೇಂಗಾ, ರಾಗಿ, ಜೋಳ, ಗೋಧಿ, ಮೊಟ್ಟೆ, ಮಾಂಸ, ಹಾಲು, ಹಾಲಿನ ಉತ್ಪನ್ನಗಳನ್ನು ಶಕ್ತಿ ಪ್ರಧಾನವನ್ನಾಗಿ ಬರಿಬೋದು. ಇನ್ನು ನಾರಿನ ಪದಾರ್ಥಗಳಿಗೆ ಉದಾಹರಣೆಗಳನ್ನು ಕೊಡಿ ಅಂತ ಕೇಳಿದ್ದಾರೆ. ಅಲ್ಲಿ ದ್ವಿದಳ ಧಾನ್ಯಗಳು, ಸ್ಟ್ರಾಬೆರಿ, ಸೇಬು, ಪೇರಲೆ, ಕೋಸುಗಡ್ಡೆ, ಕ್ಯಾರೆಟ್, ಪಾಲಕ. ಇನ್ನು ಸಿ ವಿಟಮಿನ್ ಯಾವುದರಲ್ಲಿ ದೊರಕ್ತದೆ ಅಂತ ಕೇಳಿದ್ದಾರೆ. ಸೊ ನಿಂಬೆಹಣ್ಣು, ಕಿತ್ತಳೆ ಹಣ್ಣು, ದ್ರಾಕ್ಷಿ, ಅನಾನಸ್ಗಳಲ್ಲಿ ಸಿ ವಿಟಮಿನ್ ಸಿಗ್ತದೆ. ಇನ್ನು ರೋಗ ನಿರೋಧಕ ಶಕ್ತಿಯನ್ನು ನೀಡ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಕೇಳಿದ್ದಾರೆ. ತುಪ್ಪ, ಸಿಟ್ರಸ್ ಹಣ್ಣುಗಳು, ಬೆರ್ರಿ ಹಣ್ಣುಗಳು, ಬೀಜ, ಅಣಬೆ, ಆಲೂಗಡ್ಡೆ, ಹಸಿರು ತರಕಾರಿ, ಮೊಸರು, ಮೊಟ್ಟೆ, ಓಟ್ಸ್ ಇತ್ಯಾದಿ. ಇನ್ನು ನಮಗೆ ಏಕೆ ಶಕ್ತಿ ಬೇಕು ಕೇಳಿದ್ದಾರೆ. ದಿನನಿತ್ಯದ ಕಾರ್ಯಚಟುವಟಿಕೆಗಳನ್ನು ಮಾಡಲಿಕ್ಕೆ ಯಾವುದೇ ಆಯಾಸ, ದಣಿವು ಇಲ್ಲದೆ ಸುಗಮವಾಗಿ ಕೆಲಸ ಮಾಡಲಿಕ್ಕೆ ನಮಗೆ ಶಕ್ತಿ ಬೇಕೇ ಬೇಕು. ಇನ್ನು ಬೇಳೆಕಾಳುಗಳಲ್ಲಿರುವ ಪೌಷ್ಟಿಕಾಂಶ, ಪ್ರೋಟೀನ್ ಮತ್ತು ನಾರು ಪದಾರ್ಥ. ಪ್ರತಿದಿನ ಕನಿಷ್ಠ ಪಕ್ಷ ಎಷ್ಟು ನೀರು ಕುಡಿಬೇಕು ಅಂತ ಕೇಳಿದರೆ, ಮಕ್ಕಳು 2ರಿಂದ 2.5 ಲೀಟರ್, ಸೊ ವಯಸ್ಕರರು ಮಿನಿಮಮ್ 5.5 ಲೀಟರ್ ಆದರೆ ಏನು ಮಾಡಬೇಕಪ್ಪ ಅಂದರೆ ನೀರನ್ನು ಕುಡಿಲೇಬೇಕು ಅಂತಕ್ಕಂಥದ್ದು ಇತ್ತು. ಇಷ್ಟಿತ್ತು ಈ ಚಟುವಟಿಕೆಗಳಲ್ಲಿರ್ತಕ್ಕಂಥ ವಿದ್ಯಾರ್ಥಿ ಅಭ್ಯಾಸ ಪುಸ್ತಕದ ಉತ್ತರಗಳನ್ನು. ಸೊ ದಯಮಾಡಿ ಎಲ್ಲರೂ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಅಂಟಿಲ್.